ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸರ್, ಈಗ ಇತ್ತೀಚಿನ ದಿನಗಳಲ್ಲಿ ನಮ್ಮ ಗಮನಕ್ಕೆ ಕೆಲವರು ಬೇರೆ ವೈದ್ಯರು ಕೆಲವೊಂದು ಕೇಸುಗಳು ಕೂಡ ನಮಗೆ ವಿಚಾರ ಹೇಳ್ತಾರೆ. ಕೆಲವೊಂದು ನೀವು ಕೂಡ ಮಾತಾಡಿದ್ದೀರ. ಏನಂದರೆ ಆತ್ಮಗಳು ಬಂದು ಸಾಕಷ್ಟು ವರ್ಷಗಳು ಒಬ್ಬ ವ್ಯಕ್ತಿ ಜೊತೆಲಿ ಇದ್ದಾಗ ಹೆಣ್ಣು ಹೆಣ್ಣಾಗ್ಬೋದು ಇಲ್ಲ ಗಂಡಾಗ್ಬೋದು, ಅವ್ರ ಜೊತೆ ಒಂದು ಸಂಸಾರ ಮಾಡ್ಕೊತ ಲೈಫ್ ಲಾಂಗ್ ಇದ್ಬಿಡೋ ಥರ ಒಂದಷ್ಟು ಕೇಸುಗಳು. ಇದ್ರದ್ದು ತುಂಬ ಕನ್ಫ್ಯೂಸ್ ಇದೆ. ಈ ಥರ ಸಾಧ್ಯ ಇದೆಯಾ, ಏನು ಏನು ಇವರೆಲ್ಲ ಹೆಂಗಿದು, ಹೆಂಗೆ ಸಾಧ್ಯ ಇದು, ಮಾತಾಡ್ತಾರಲ್ಲ ಸುಮ್ಮನೆ ಇದು ಅಂತ ಕೆಲವೊಂದು ಕೇಸುಗಳು ಬಂದಾಗ ನಮಗೂ ಅನುಮಾನಗಳು ಶುರು ಆಗ್ತವೆ.
ಹೌದು,
ಇದೆಲ್ಲ ನಂಬಬೇಕಾ ನಾವು ಅಂತ. ಅವ್ರಿಗೆ ಆಗಿರೋರು ಅವ್ರ ಎಕ್ಸ್ಪೀರಿಯನ್ಸ್ ಅವ್ರು ಹೇಳ್ಕೊಂತಾರೆ, ಬಟ್ ಇದನ್ನು ನಾವು ಜನಕ್ಕೆ ತೋರಿಸಿದಾಗ ಅವರಲ್ಲೂ ಈ ಪ್ರಶ್ನೆಗಳು ಬರ್ಬೋದು. ಇದ್ರ ಬಗ್ಗೆ ನೀವೇನು ಒಂದು ಕ್ಲಾರಿಟಿ ಕೊಡ್ತೀರಾ?
ಇದು ಈ ಥರ ಆತ್ಮಗಳ ಜೊತೆ ಸಂಸಾರ ಮಾಡ್ತಿರ್ತಕ್ಕಂಥದ್ದು, ಆತ್ಮಗಳ ಜೊತೆ ವಿಲೀನ ಆಗಿರ್ತಕ್ಕಂಥದ್ದು ಭಾಳ ಕ್ರಿಟಿಕಲ್.
ಹ್ಞೂ ಹ್ಞೂ ಹ್ಞೂ
ಇದು case ತುಂಬ ಸ್ಟ್ರಾಂಗು.
ಹ್ಞೂ ಹ್ಞೂ
ಅಷ್ಟು ಸುಲಭವಾಗಿ ಯಾರೂ ಅಷ್ಟು ಸುಲಭವಾಗಿ ಅದನ್ನು ರಿಮೂವ್ ಮಾಡೋದು ಭಾಳ ಕಷ್ಟ ಆಗ್ತದೆ.
ಹ್ಞೂ
ಆ ರಿಮೂವ್ ಮಾಡೋಕ್ಕೆ ಸಾಕಷ್ಟು ಸ್ಟ್ರಗಲ್ ಬೀಳಬೇಕು.
ಹ್ಞೂ
ಮನೆಯವರು ಕೂಡ ಅದಕ್ಕೆ ರೆಡಿ ಇರಬೇಕು.
ಹ್ಞೂ ಹ್ಞೂ
ನಾವು ನೋಡಿ ಸಣ್ಣ ಪುಟ್ಟ ಆತ್ಮ ಬಂದಾಗ ನಮಗೆ ಅವ್ರು ಏನು ಕೊಡ್ತಾರೋ ಬಿಡ್ತಾರೋ, ನಾವು ಹೇಳಿದ್ ಕೊಡ್ತಾರೋ ಬಿಡ್ತಾರೋ ನಾವು ಮಾಡಿಕೊಟ್ಬಿಡ್ತೀವಿ.
ಹೌದು.
ಆದರೆ ಇದ್ರ ಜೊತೆಯಲ್ಲಿ ಸಂಸಾರ ಇಪ್ಪತ್ತು ವರ್ಷ ಮಾಡಬೇಕಂದಾಗ ನಮ್ಮನ್ನು ಬೇಕಾದ್ರೆ ತೆಗಿಯೋಕ್ಕೆ ರೆಡಿ ಇರ್ತದೆ, ಅವ್ರನ್ನ ಬಿಟ್ಟು ಹೋಗೋಕೆ ರೆಡಿ ಇಲ್ಲ.
ಹ್ಞೂ <laughs> ಓಕೆ.
ಯಾಕೆಂದರೆ ಈ ಥರದ್ದು ಒಂದು case ಎಲ್ಲಿ ಯಾವ ಜಾಗ ಏನು ಅಂತ ಕೇಳಬೇಡಿ.
ಹ್ಞೂ
ಬೆಂಗಳೂರು, ಬೆಂಗಳೂರಿನಲ್ಲಿ ಇಪ್ಪತ್ತೆರಡು ವರ್ಷ ಹುಡುಗಿ ಆಗಿದ್ದಾಗ ಈ ಹುಡುಗಿಗೆ ಒಂದು ಆತ್ಮ ಅಟ್ಯಾಕ್ ಆಯಿತು.
ಹ್ಞೂ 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 ಹ್ಞೂ
ಬರ್ತಾ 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 ಆ ಹುಡುಗಿ ಆ ಆತ್ಮದ ಜೊತೆ ವಿಲೀನ ಆಗ್ಬಿಟ್ಲು.
ಹ್ಞೂ ಹ್ಞೂ
ಬರ್ತಾ ಬರ್ತಾ ಮದುವೆ ಬೇಡ ಅನ್ನೋದು, ರಾತ್ರಿ ಹೊತ್ತು ನಿದ್ದೆ ಮಾಡಲ್ಲ, ಕೋಪ ಜಾಸ್ತಿ, ಮನೆಯಿಂದ ಈಚೆಗೆ ಬರಲ್ಲ, ಗಂಡಸರನ್ನ ಮಾತಾಡ್ಸಲ್ಲ, ಗಂಡಸರನ್ನ ಮಾತಾಡಲ್ಲ.
ಹ್ಞೂ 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 ಹ್ಞೂ
ಆದರೆ ಇವತ್ತೂ ಒಂದು ಫಿಫ್ಟಿ ಪರ್ಸೆಂಟು ನಾನು ಅಟೆಂಡ್ ಮಾಡಿದ್ದೀನಿ.
ಹ್ಞೂ
ಇನ್ನು ಫಿಫ್ಟಿ ಪರ್ಸೆಂಟ್ ಯಾಕೆ ಮಾಡಿಲ್ಲ ಅಂದರೆ ಅವ್ರು ಅದನ್ನು ಮಾಡಿಸೋದಕ್ಕೆ ಅವ್ರ ಮುಂದೆ ಬರಲಿಲ್ಲ.
ಹ್ಞೂ ಹ್ಞೂ ಓಕೆ.
ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಕೇಳಿಸ್ಕೊಳ್ಳಿ.
ಹಾಂ.
ಈಗ ಆ ಹೆಣ್ಮಗಳು ಹದಿನೆಂಟು ವರ್ಷ ಹದಿನೇಳು ವರ್ಷ ಗಂಡಸರುಗಳ ಹತ್ರ ಜಾಸ್ತಿ ಮಾತಾಡ್ತಾ ಇರಲಿಲ್ಲ.
ಹ್ಞೂ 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 ಹ್ಞೂ
ಕೆಳಗಡೆ ತಾಯಿಯವರು, ಏ ತರಕಾರಿ ತಗೊಂಬಮ್ಮ, ಕೆಳಗಡೆ ಗಾಡಿ ಬಂದೈತೆ ಅಂತ ಕರೆದ್ರೆ ಆ ಗೇಟ್ನಿಂದ ಆಚೆ ಕಡೆ ಕಾಲಿಕ್ತಾರೆ ಮನೆ ಮನೆ ಮೇಲ್ಗಡೆಯಿಂದ.
ಹ್ಞೂ ಹ್ಞೂ
ಏಯ್ ಆಚೆ ಕಡೆ ಏನಕ್ಕೆ ಹೋಗ್ತಾ ಇದೆ, ಅಲ್ಲೆಲ್ಲ ಗಂಡಸರಿದ್ದಾರೆ ಅಂತ ವಾಯ್ಸ್ ಬರ್ತದೆ. ಇವಳು ಹಂಗೆ ಅವ್ರಿಗೆ ಕೇಳುತ್ತೆ.
ಆ ಆ ಹುಡುಗಿ ಕೇಳುತ್ತೆ ಅದು, ಓ
ಇವರು ವಾಪಸ್ ಕಾಲಿಗೆ ಹೋಗ್ತಾರೆ, ನಾನು ಹೋಗಲ್ಲ ನೀನೇ ಹೋಗಿ ತರಕಾರಿ ತಗೊಂಡು ಅಂತ ತಾಯಿಗೆ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಕೊನೆಗೆ ಅವ್ರು ಬೆಳಗ್ಗೆ ನಾಷ್ಟ ಮಾಡೋಕ್ಕೆ, ಸ್ನಾನ ಮಾಡೋಕ್ಕೆ ಇಳಿದು ಬರ್ತಾರೆ, ಟಿಫನ್ ಮಾಡ್ತಾರೆ, ತಿರ್ಗಾ ಹೋಗಿ ಮೇಲ್ಗಡೆ ಸೇರ್ಕೋತಾರೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ಮಿಕ್ಕಿದ ಮನೇಲಿ ಸಣ್ಣ ಪುಟ್ಟ ಕೆಲಸ ಇದ್ದರೆ ಮಾಡಿಕೊಟ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊಂಡು ಮೇಲ್ಗಡೆ ಹೋಗ್ತಿರ್ತಾರೆ.
ಹ್ಞೂ ಹ್ಞೂ ಓಕೆ.
ಇದು ನೋಡಿ ನೋಡಿ ಅಲ್ಲಿ ಇಲ್ಲಿ ಸ್ವಾಮೀಜಿಗಳು, ಡಾಕ್ಟ್ರುಗಳು ಅವರು ಇವ್ರ ಕೇಳಿ ಕೇಳಿ ಲಾಸ್ಟಲ್ಲಿ ಯಾವುದೋ ಒಂದು ತುಂಬ ಒಂದು ಒಳ್ಳೆಯ ಆಫೀಸರ್ ಕಡೆಯಿಂದ ನನಗೆ ಇಂಟ್ರೊಡ್ಯೂಸ್ ಆಗ್ತಾರೆ.
ಹ್ಞೂ ಹ್ಞೂ ಓ, ಈ case ಆಮೇಲೆ ನಿಮ್ಗೆ ಸಿಕ್ಕಿದೆ.
ಹಾಂ, ಈ ಅವ್ರೇನು ಮಾಡಿದ್ರು, ಸರಿ ಆಯಿತು ನೋಡೋಣ, ಅವರು ಡೈರೆಕ್ಟು ನನಗೆ ನಂಬರ್ ಕೊಟ್ಬಿಟ್ರು.
ಹ್ಞೂ ಹ್ಞೂ
ಸರ್ ನಮ್ಮ ತಂಗಿದಿದ್ದು ಮಾತಾಡಿ ನೀವು.
ಹ್ಞೂ
ನಾನೇನು ಮಾಡಿದೆ, ಫೋನ್ ಮಾಡಿದ್ರೆ ಫೋನ್ ಎತ್ಕೊಂಡು ಯಾರ್ರೀ ನೀವು ಅಂತ ಕೇಳಿದ್ರು.
ಹ್ಞೂ ಹ್ಞೂ
ಇಲ್ಲಮ್ಮ ನಾನು ಗುರೂಜಿ ಅಂದೆ.
ಹ್ಞೂ
ಆ ಗುರೂಜಿನ ಏನು ಕೆಲಸ, ನಿಮ್ಗೆ ಯಾರು ನಂಬರ್ ಕೊಟ್ಟಿದ್ದು?
ಹ್ಞೂ
ಇಲ್ಲ ನಿಮ್ಮ ಮನೆ ವಾಸ್ತು ಸರಿ ಇಲ್ವಂತೆ, ನಮ್ಮ ತಂಗಿದು ಮದುವೆ ಆಯ್ತಿಲ್ಲ, ಅದಕ್ಕೋಸ್ಕರ ವಾಸ್ತು ನೋಡಬೇಕಾಗಿತ್ತು ಅಂದರು.
ಹ್ಞೂ ಹ್ಞೂ ಹ್ಞೂ
ನಾನು ಬರೋನಿದ್ದೆ, ನಿಮ್ಮ ಅಣ್ಣವರಿಲ್ಲ, ನಾನು ನಿಮ್ಮ ಮನೆ ಹತ್ರ ಬರ್ಬೇಕು ಅಂದ್ಕೊಂಡಿದ್ದಮ್ಮ ಅಂತಂದೆ.
ಹ್ಞೂ
ಸರಿ ಆಯಿತು, ಏನು ಇಲ್ಲ ವಾಸ್ತು ವಾಸ್ತು ನೋಡೋಣ ಸರಿ, ಏ ಮದುವೆ ಆಗಿಲ್ವಲ್ಲ ಅಂತ.
ಹ್ಞೂ ಹ್ಞೂ
ಹೌದು ಮದುವೆ ಆಗಿಲ್ಲ.
ಹ್ಞೂ
ಯಾಕಮ್ಮ ಮದುವೆ ಆಗ್ತಾಯಿಲ್ಲ ಅಂತ ಕೇಳಿದ್ರೆ ಅವ್ರ ಬಾಯಲ್ಲಿ ಬಂದಿದ್ದ ಉತ್ತರ, ನಮ್ಮ ಯಜಮಾನರು ಫ್ರೀ ಇಲ್ಲ, ಅದಕ್ಕೋಸ್ಕರ ನಾನು ಮದುವೆ ಆಯ್ತಾ ಇಲ್ಲ.
ಹ್ಞೂ <laughs>
ಮದ್ ಫ್ರೀ ಇಲ್ಲ ನಮ್ಮ ಯಜಮಾನರು ಅಂದರೆ ಹದಿನೆಂಟು ವರ್ಷ ಫ್ರೀ ಇಲ್ವಾ?
ಓಕೆ, ಅಂದರೆ ಯಜಮಾನ್ರು ಅಂತ ಅವ್ರ ತಲೆಯಲ್ಲಿ ಹೋಗಿದೆ ಅಂದರೆ ನಾನು ಮದುವೆ ಆಗಿದ್ದೀನಿ, ನಮ್ಮ ಯಜಮಾನ್ರು ಇದ್ದಾರೆ ಅನ್ನೋ ಕಲ್ಪನೆ ಅವ್ರಿಗೆ ತಲೆ ಕೂತ್ಬಿಟ್ಟೈತೆ.
ಸೆಕೆಂಡ್ರಿ ಮದುವೆ ತಲೆ ಕೂತ್ಕೊಂಡ್ಬಿಟ್ಟಿದೆ, ನಮ್ಮ ಯಜಮಾನರು ಫ್ರೀ ಇಲ್ಲ ಅಂದರು.
ಹ್ಞೂ
ಅದೇನಮ್ಮ ಮದುವೆ ಫ್ರೀ ಇಲ್ಲ ಅಂದರೆ ಈ ತಿಂಗಳೆಲ್ಲ ಬರೋ ತಿಂಗಳು, ಇಷ್ಟು ವರ್ಷ ಮದುವೆ ಆಗದಿರೋದಕ್ಕೆ ಕಾರಣ ಏನಿಲ್ಲ, ಅವರು ಫ್ರೀ ಇಲ್ಲ ಫ್ರೀ ಇಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಅವನು ಯಾವನೋ ಅವ್ನು ಬೋಳಿ ಮಗ, ನಾನು ಕರೆಸ್ತೀನಿ, ನಾನು ನಿನಗೆ ಗಂಡನ್ನ ನಾನು ನೋಡ್ಕೊಂಬತ್ತೀನಿ, ನಾನು ಗಂಡನ್ನ ನೋಡ್ಕೊಂಬತ್ತೀನಿ, ನಿಮ್ಮ ಅಣ್ಣನಿಗೂ ಒಪ್ಪಿಸ್ತೀನಿ, ನಿಮ್ಮ ತಂದೆಗೂ ಒಪ್ಪಿಸ್ತೀನಿ, ನಿಮ್ಮ ತಾಯಿಗೂ ಒಪ್ಪಿಸ್ತೀನಿ, ನೀನು ಮದುವೆ ಆಗಬೇಕು.
ಹ್ಞೂ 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 ಹ್ಞೂ
ನಾಳೆ ಸಾಯಂಕಾಲ ತನಕ ಟೈಮ್ ಕೊಡ್ತಾಯಿದ್ದೀನಿ, ಇಲ್ಲ ಅಂದರೆ ನಾನು ಹುಡುಗ ಹುಡುಗನ ಕರ್ಕೊಂಬತ್ತೀನಿ
ಹ್ಞೂ ಹ್ಞೂ
ಕರ್ಕೊಂಬತ್ತೀನಿ ಅಂತ ಅಂದಮೇಲೆ ಅಯ್ಯಮ್ಮ ಆಯಿತು, ನಮ್ಮ ಯಜಮಾನ್ರಿಗೆ ಹೇಳ್ತೀನಿ, ಫೋನ್ ಮಾಡಿ ಫೋನ್ ಮಾಡಿ ಹೇಳ್ತೀನಿ ಅಂತ, ಫೋನಲ್ಲ ಹೇಳ್ತೀನಿ ಅಂದರು.
ಹ್ಞೂ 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 ಹ್ಞೂ
ಸರಿ ಸುಮ್ಮನಾಗ್ಬಿಟ್ಟೆ. ತಿರ್ಗಾ ಸಾಯಂಕಾಲ ನಾಲ್ಕು ಗಂಟೆ ಮೇಲೆ ಫೋನ್ ಮಾಡಿದೆ.
ಹ್ಞೂ
ಫೋನ್ ಮಾಡಿದ್ರೆ ಫೋನ್ ಎತ್ಕೊಂಡ್ರು.
ಹ್ಞೂ
ನಿಮ್ಮ ಯಜಮಾನ್ರು ಬಂದಿದ್ರೇನಮ್ಮ ಅಂದರು. ಹಾಂ, ನೀವು ಫೋನ್ ಕಟ್ ಮಾಡಿದ ತಕ್ಷಣ ಅವರು ಮಾತಾಡಿದ್ರು. ಬಂದ್ರ ಮನೆಗೆ ಅಂದೆ.
ಹ್ಞೂ
ಇಲ್ಲ ಇಲ್ಲ ಈ ಕಿವಿಲಿ ಮಾತಾಡಿದ್ರು.
ಹ್ಞೂ
ನನಗೆ ಶಾಕ್ ಆಯಿತು.
ಓಕೆ.
ಅಂದರೆ ಒಂದು ಆತ್ಮ ಮನುಷ್ಯನ ಕಿವಿಲಿ ಬಂದು ಪ್ರಚೋದನೆ ಮಾಡ್ತಕ್ಕಂಥದ್ದು, ಮಾತಾಡ್ತಕ್ಕಂಥದ್ದು ನನಗೆ ಆ ಕೇಸಿಂದ ನನಗೆ ಮನವರಿಕೆ ಆಯಿತು.
ಮಾತಾಡ್ತಾ ಇದೆ. ಹ್ಞೂ ಅನುಭವ ಆಯಿತು,
ಇವತ್ತು ಆ ಥರದ್ದು ಒಂದು ಹತ್ತು case ನನ್ನ ಕೈಗೆ ಬಂದಿದೆ ಈಗ.
ಸಿಕ್ಕಿದೆ. ಹ್ಞೂ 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 ಹ್ಞೂ
ಕೊನೆಗೇನಾಯಿತು, ಮಾತಾಡಿದ್ರು, ಎಲ್ಲ ಮಾತಾಡಿದ್ರು. ಏನು ಹೇಳಿದ್ರಮ್ಮ, ಏನು ಮದುವೆ ಆಯ್ತಾರಂತ?
ಹ್ಞೂ
ಇಲ್ಲ ಗುರುಗಳೇ, ನಮ್ಮ ಯಜಮಾನ್ರು ಏನು ಹೇಳಿದ್ರು ಅಂದರೆ, ಅವರು ಇವ್ರನ್ನ ಕರ್ಕೊಂಬಂದು ಮದುವೆ ಮಾಡಿಸೋದು ಬೇಡ, ಸಾಧ್ಯವಾದರೆ ನಿಮ್ಮ ಗುರೂಜಿ ಮದುವೆ ಆಯ್ತಾನ ಕೇಳು ಅಂತ ಅಂದ್ಬಿಟ್ರು.
ಹ್ಞೂ
ನಾವಿದಕ್ಕೆ ಏನು ಹೇಳಬೇಕು?
ಹಾಂ.
ಇದು ರಿಯಲ್ಲಾಗಿ ನಂಬಿದ್ರು ನಂಬಿ ಬಿಟ್ಟರು ಬಿಡಿ, ನಡೆದಿರ್ತಕ್ಕಂಥ ವಾಗ್ವಾದ ಬೆಂಗಳೂರಿನಲ್ಲಿ ನಡೆದು.
ಹ್ಞೂ ಹ್ಞೂ ವಿಚಿತ್ರ.
ಅಕಸ್ಮಾತ್ ನಾನು ಹೆಸರು ಹೇಳೋಕ್ಕೆ ಇಷ್ಟ ಇಲ್ಲ, ಪಾಪ ಹೆಣ್ಮಕ್ಳು ವಿಷಯ, ಅವ್ರು ನೋಡ್ತಿದ್ರು ಕೂಡ, ಅವ್ರ ಮನೆಯವ್ರು ಯಾರು ನೋಡ್ತಿದ್ರು ಕೂಡ ಅರ್ಥ ಮಾಡ್ಕೋತಾರೆ ನಮ್ಮ ಮಗಳ ಕಷ್ಟ.
ಹ್ಞೂ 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 ಹ್ಞೂ
ಅವತ್ತು ರಿಸ್ಕ್ ತಗೊಂಡು ಅವರು ಖರ್ಚು ಮಾಡ್ತೀವಿ ಅಂದಿದ್ರೆ ಸತ್ಯವಾಗ್ಲೂ ಇವತ್ತು ಆ ಹುಡುಗಿ ಹೊರಗಡೆ ಬಂದಿರೋದು.
ಕ್ಲಿಯರ್ ಆಗೋದು.
ಅವ್ರು ಯಾರೂ ಖರ್ಚು ಮಾಡೋಕ್ಕೆ ರೆಡಿ ಇಲ್ಲ. ಯಾಕಂದರೆ ಸುಮ್ಮ ಸುಮ್ಮನೆ ನಾನಂತ ಕಷ್ಟವಾದ ಕೆಲಸನ ಮಾಡೋಕೆ ಆದರೂ ಕೂಡ ಆ ಆತ್ಮ ಎಲ್ಲಿ ನನ್ನ ಹೆಂಡ್ತಿನ ಬೇರೆ ಡಾಕ್ಟರ್ ಸ್ವಾಮೀಜಿ ತಾವು ಕರ್ಕೊಂಡು ಹೋಗ್ತಾರೆ ಅಂದ್ಬಿಟ್ಟು ಐದರಿಂದ ಆರು ಆತ್ಮಗಳನ್ನ ಸೆಕ್ಯೂರಿಟಿ ಮಾಡ್ಕೊಂಡಿತ್ತು.
ಹ್ಞೂ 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 ಓಹ್, ಇದು ನಡೆಯುತ್ತೆ.
ಆ ಸೆಕ್ಯೂರಿಟಿ ಅಂದರೆ ಇವನು ಒಳಗಡೆ ಇರ್ತಾನೆ, ಇವನಿಗೆ ಸೆಕ್ಯೂರಿಟಿ ಆಗಿ ಆ ಇಡೀ ಬಿಲ್ಡಿಂಗಲ್ಲಿ ಮೇಲ್ಗಡೆ ಆತ್ಮಗಳು ಓಡಾಡ್ತಿರ್ತವೆ.
ಓಕೆ. ಹ್ಞೂ ಬೇರೆ ಏನೂ ಆಗ್ದಂದಾಗೆ.
ಯಾರು ಬರ್ತಾರೆ, ಯಾರು ಹೋಗ್ತಾರೆ, ಯಾರು ಹೊಸಬ್ರು ಬಂದರು ಇದು ಮೆಸೇಜಲ್ಲಿ ಕೊಡ್ತವೆ.
ಹ್ಞೂ
ಆಗ ಅವರು ಈಚೆಗೆ ಬರಲ್ಲ, ಕಾಣಿಸ್ಕೊಳ್ಳಲ್ಲ, ಚಿಲ್ಕ ಹಾಕ್ಕೊಂಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದೆ ಇದೆಲ್ಲ ನಡೀತಾ ಇರ್ತದೆ.
ಓಕೆ.
ಸೊ ಆವಾಗ ಆ ಐದು ಸೆಕ್ಯೂರಿಟಿಗಳನ್ನೆಲ್ಲ ತೆಗೆದುಬಿಟ್ಟೆ.
ಹ್ಞೂ ಹ್ಞೂ
ತೆಗೆದ್ಬಿಟ್ಮೇಲೆ ಅಮ್ಮ ನಾನು ಫೋನ್ ಹೊಡೆದ್ರೆ ಫೋನ್ ಎತ್ಕೊಳ್ಳೋ, ಗುರೂಜಿ ಚೆನ್ನಾಗಿದ್ದೀನಿ, ಹೋಗಮ್ಮ ಯಾವ್ದಾರ ದೇವಸ್ಥಾನಗಳಿಗೆ ಒಳ್ಳೇದು. ಯಾಕಂದ್ರೆ ಅವ್ರು ಮಾಡೋ ಶಕ್ತಿ ಇಲ್ಲ, ನಾವು ಖರ್ಚು ಮಾಡಿ ನಾವು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಇವೆಲ್ಲ ದಿಗ್ಬಂಧನಗಳು ಮಾಡಿ ಭಾಳ ಇವೆಲ್ಲ ಪ್ರೊಸೆಸ್ ಹೇಳೋಕ್ಕಾಗಲ್ಲ, ಭಾಳ ಕಷ್ಟಪಟ್ಟು ತೆಗಿಬೇಕು, ಅದನ್ನು ಬೇರ್ಪಡಿಸ್ಬೇಕು.
ಹ್ಞೂ ಹ್ಞೂ ಎಷ್ಟು ಎಷ್ಟು ವರ್ಷದಿಂದ ಅವು ಈ ಥರ ಒಂದು ಜೊತೆಲಿದ್ದಾಗ ಅಷ್ಟು ಒಂದು ಬಾಂಡಿಂಗ್ ಬರುತ್ತೆ ಸರ್?
ಬೇರ್ಪಡಿಸ್ ಸರ್ ಇಪ್ಪತ್ತೆರಡು ವರ್ಷ ಹುಡುಗಿಗೆ ಈಗ ನಲವತ್ತೇಳು ನಲವತ್ತ್ಮೂರು ವರ್ಷ ಅನ್ಕೋತೀನಿ ಅವ್ರಿಗೆ. ಇಪ್ಪತ್ತು ವರ್ಷ ಇಪ್ಪತ್ತೊಂದು ವರ್ಷ ಅವ್ರ ಜೊತೆ ಒಳಗಡೆ.
ಇಪ್ಪತ್ತು ವರ್ಷ.
ಆಮೇಲೆ ಅವ್ರ ಅಣ್ಣ ಒಂದು ಎ ಟಿ ಎಮ್ ಕಾರ್ಡ್ ತಂದು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಇದರಲ್ಲಿ ಒಂದು ಹತ್ತು ಸಾವಿರ ದುಡ್ಡಿದೆ ಅಮ್ಮ, ಇದು ಉಜ್ಜಿದ್ರೆ ನೀನು ಈ ನಂಬರ್ ಹೊಡೆದ್ರೆ ನಿಂಗೆ ದುಡ್ಡು ಬರುತ್ತೆ ಅಂತ ಹೇಳೋರು.
ಹ್ಞೂ
ಇದು ರಿಯಾಕ್ಷನ್ ಹೆಂಗಿದೆ?
ಹ್ಞೂ ಹ್ಞೂ
ಕೆಳಗಡೆ ಮನೆ ಒಳಗಡೆ ಕರೆದು ಕಾರ್ಡ್ ಕೊಟ್ಟರು, ನೀನೆಲ್ಲ ಮಾರ್ಕೆಟ್ಗೆ ಹೋದಾಗ ಖರ್ಚು ಮಾಡೋದು.
ಹಾಂ
ಕಾರ್ಡ್ ಎತ್ಕೊಂಡು ಬರ್ರಂತ ಮಾಡಿ ಮೆಟ್ಲತ್ತೋಗಿ ಒಳಗಡೆ ಇದ್ದಂಥ ಮಿರರ್, ನಾವು ತಲೆ ಬಾಚ್ಕೊಳ್ತಕ್ಕಂಥ ಮಿರರ್ಗೆ ನಮ್ಮ ಅಣ್ಣ ನೋಡಿ ಎ ಟಿ ಎಮ್ ಕಾರ್ಡ್ ಕೊಟ್ಟರು, ಇದರಲ್ಲಿ ದುಡ್ಡಿದೆ ಅಂತೆ ಅಂತ ಮಿರರ್ ತೋರಿಸ್ತವ್ರು.
ಹಾಂ ಹ್ಞೂ
ಅಂದರೆ ಆ ಮಿರರ್ ಮುಖಾಂತರ, ಆ ಕಣ್ಣಿನ ಮುಖಾಂತರ ಅವರಲ್ಲಿರ್ತಕ್ಕಂಥ ಆತ್ಮ ನೋಡ್ತಾ ಇರ್ತದೆ.
ಕಾಣಿಸ್ತಾ ಇದೆ. ಹ್ಞೂ
ಅದಕ್ಕೋಸ್ಕರ ಪ್ರತಿಯೊಬ್ಬರಿಗೂ ಕಣ್ಣಿನ ಕೆಳಗಡೆ I circle ಬರುತ್ತೆ.
ಹ್ಞೂ
ಈ I circle ಬಂತು ಅಂದರೆ ಟೂ ಹಂಡ್ರೆಡ್ ಪರ್ಸೆಂಟು ಪಕ್ಕ ಬರೆದು ಮಾಡ್ಕೊಳ್ಳಿ.
ಆತ್ಮಗಳು ಆತ್ಮಗಳ ತೊಂದರೆ.
ಯಾಕಂದರೆ ನಿಮ್ಮ ಕಣ್ಣಿನ ಮುಖಾಂತರ ಒಳಗಡೆ ಇರೋ ಆತ್ಮಗಳು ಏಯ್ಟಿ ಪರ್ಸೆಂಟ್ ಈಚೆಗೆ ಬಂದು ಪ್ರತಿಯೊಬ್ಬ ಮನುಷ್ಯನು ನೋಡ್ತಾ ಇರ್ತಾರೆ.
ಹ್ಞೂ ಹ್ಞೂ
ಇವನ ಜೊತೆ ಸವಾಸ ಮಾಡು, ಇವನ ಜೊತೆ ಸವಾಸ ಮಾಡಬೇಡ, ಇವನ ಜೊತೆಲಿ ಓಡು, ಎಲ್ಲ ಪ್ರತಿಯೊಂದು ಅದೇ ಪ್ರಚೋದನೆ ಮಾಡ್ತಾ ಇರ್ತವೆ.
ಹ್ಞೂ ಗೈಡ್ ಕೊಡ್ತದೆ.
ಅದು ಗೈಡ್ ಕೊಟ್ಟಾಗ ಇದೆಲ್ಲ ಬ್ಲಾಕ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ನಾವು ಅಟೆಂಡ್ ಮಾಡಿದಾಗ ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟು ಒಂದೇ ದಿವಸದಲ್ಲಿ ನಿಮಗೆ ಆ ಕಣ್ಣಿನ ಕೆಳಗಡೆ ಬ್ಲಾಕ್ ಕೊಟ್ಟೋಗ್ತದೆ, ಒಂದು ತರ್ಟಿ ಪರ್ಸೆಂಟ್ ಉಳ್ಕೊಂಡಿರ್ತದೆ.
ಹ್ಞೂ ಹ್ಞೂ
ಇವತ್ತೊಂದು ಮಿರಾಕಲ್ ಟೈಪು ಒಂದು ಫೋಟೋ ಚೇಂಜ್ ಮಾಡಿದ್ದೀನಿ.
ಹ್ಞೂ
ತುಂಬ ಒಂದು ಪವರ್ಫುಲ್ ಆಗಿರೋ ವ್ಯಕ್ತಿಗಳ
ಹ್ಞೂ
ಒಂದು ಅವ್ರ ಮಿಸಸ್ನ ರೆಡಿ ಮಾಡಿದ್ದೀನಿ.
ಓಕೆ.
ನನಗೆ ಖುಷಿ ಆಗ್ಬಿಟ್ಟಿದೆ ನೋಡ್ಬಿಟ್ಟು.
ಹ್ಞೂ
ಅದು ರಿವೀಲ್ ಮಾಡೋಂಗಿಲ್ಲ, ಹೇಳೋಂಗಿಲ್ಲ, ನಾನು ಹೇಳೋಕ್ಕಾಗಲ್ಲ.
ಹ್ಞೂ case ಯಾವ ಥರದ್ದು ಸರ್ ಅದು?
ಹಾಂ, ಅದು ಎಕ್ಸ್ಪೋಸ್ ಕೇಸಲ್ಲ, ಬಾಡಿ ಒಳಗಡೆ ಇದ್ದಂಥದ್ದು.
ಯಾವ ಥರ case?
ನಿಮ್ಗೆ ಆಮೇಲೆ ಹೇಳ್ತೀನಿ ಅದು ಎಂಥ case ಅಂತ ಅಂದ್ಬಿಟ್ಟು. ಅರ್ಥ ಆಯ್ತಾ?
ಸೊ ಈ ಥರ ಒಂದು ಘಟನೆಗಳು ನಡೀತವೆ.
ಈ ಈ ಥರ ಆತ್ಮಗಳು ನಮ್ಮನ್ನು ಪ್ರಚೋದನೆ ಮಾಡಿ ನಮ್ಮ ಜೊತೆಯಲ್ಲೇ ಇದ್ದು ಸಂಸಾರ ಮಾಡ್ತವೆ. ಕೆಲವು ಹೆಣ್ಮಕ್ಳ ಜೊತೆ, ಕೆಲವು ಗಂಡಸರು ನಲವತ್ತೈದು ವರ್ಷ ನಲವತ್ತೆಂಟು ವರ್ಷ ಆದ್ರೂ ಮದುವೆ ಆಗಲ್ಲ.
ಹ್ಞೂ
ನನ್ನ ಬಂದಿದೆ, ಸುಮಾರು case ಬಂದಿದೆ.
ಹ್ಞೂ ಹ್ಞೂ
ಹೇಳಿದ್ರೆ ಯಾವುದೋ ಹೆಣ್ಣು ಸೆಟ್ ಆಗ್ತಿಲ್ಲ. ಈಗ ನಿಮ್ಮ ಯೂಟ್ಯೂಬ್ ಮುಖಾಂತರ ಯಾವುದೋ ಮಡಿಕೇರಿ
ಹ್ಞೂ
ಮಡಿಕೇರಿಯಿಂದ ಪಾಪ ಅವನ ಹೆಸ್ರು ಹೇಳ್ಬೇಕು ಬೇಡ ಗೊತ್ತಿಲ್ಲ, ಬೇಡ ಬಿಡಿ.
ಹ್ಞೂ ಹ್ಞೂ
ಮೂವತ್ತೆಂಟು ವರ್ಷ ನಲ್ವತ್ತು ವರ್ಷ ಆಯಿತು ಬಂದೆ, ಗುರುಜಿ ನನ್ನ ಮದುವೆ ಆಗಿಲ್ಲ, ಬಾಟ್ಲು ಬಾಟ್ಲು ತಂದು ಮಡ್ಕೊಂಡಿದ್ದೀನಿ, ಕುಡಿಯೋದು ಮನ್ಗೋದು ಇಷ್ಟೇ ಕೆಲಸ ನನಗೆ.
ಹ್ಞೂ
ಈಗ ನಾನು ಅಟೆಂಡ್ ಮಾಡಿದ್ಮೇಲೆ ಕುಡಿಯೋದನ್ನ ಸ್ಟಾಪ್ ಮಾಡಿದ್ದಾನೆ, ಸ್ವಲ್ಪ ತಗೋತಾನಂತೆ, ಸ್ಟಾಪ್ ಮಾಡಿದ್ದಾನಂತೆ, ತುಂಬ ಚೆನ್ನಾಗಿ ಕಾಣಿಸ್ತಾನೆ.
ಹ್ಞೂ
ಫಸ್ಟು ಈ ಮನೆ ಖಾಲಿ ಮಾಡಿ ಮಡಿಕೇರಿ ಸಿಟಿ ಒಳಗಡೆ ಹೋಗು, ಮನೆ ಮಾಡು, ಯಾರೋ ರಿಲೇಷನ್ಗಳು ಸಂಬಂಧಿಕರಿಗೆ ಹೇಳ್ಕೊಂಡು ಫಸ್ಟು ನೀನು ಮದುವೆ ಆಗು. ನಿಮ್ಮ ಕೊಡಗಿನ ದೇವರು ಯಾರಿದ್ದಾರೆ ಅವ್ರು ತಗೋಗಿ ಕಾಣಿಕೆ ಕಟ್ಟಿ ನನಗೆ ಈಗಲಾದರೂ ದಾರಿ ತೋರಿಸಿ ಅಂತ ಕೇಳ್ಕೊ. ನಮ್ಮ ಕೆಲಸ ನಾವು ಮಾಡಿಕೊಡ್ತೀವಿ, ದೇವ್ರ ಕೆಲಸ ದೇವ್ರು ಮಾಡಬೇಕು, ನಿಮ್ಗೆ ಆಶೀರ್ವಾದ ಮಾಡಬೇಕು.
ಹ್ಞೂ
ನಾವು ದೇವ್ರಾಗಕ್ಕೆ ಸಾಧ್ಯ ಇಲ್ಲ, ನಿಮ್ಮಲ್ಲಿರೋ ದರಿದ್ರ ತೆಗೆದುಕೊಡ್ತೀನಿ ಅಷ್ಟೇ.
ಹ್ಞೂ
ಈ ಥರ ಭಾಳಷ್ಟು ಜನ ಈ ಥರ ರಿವೀಲ್ ಆಗಿರೋದು ಭಾಳನೇ.
ಹ್ಞೂ
ಈಗ ಮೂರು ದಿವಸ ನಿಮ್ಮ ಯೂಟ್ಯೂಬ್ ನೋಡಿ ಬಂದಿರೋದು.
ಹ್ಞೂ
ಯಾವ ಊರಂತ ಕೇಳಬೇಡಿ, ಹೆಸರು ಕೇಳಬೇಡಿ. ಎಮ್ ಎ ಗ್ರ್ಯಾಜುಯೇಟ್, ಮದುವೆ ಆಗಿ ಮೂರು ತಿಂಗಳಿಗೆ ಪಾಪ ಗಂಡ ಹೆಚ್ಚು ಕಮ್ಮಿ ಆಗಿದೆ, ಬಿಟ್ಬಿಟ್ಟಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಇವಾಗ ಎಂಟು ತಿಂಗಳಿಂದ ರೂಮಿಂದ ಈಚೆಗೆ ಬಂದಿಲ್ಲ,
ಓಕೆ. ಹಾಂ.
ಎಂಟು ತಿಂಗಳಿಂದ ರೂಮಿಂದ ಈಚೆಗೆ ಬಂದಿಲ್ಲ.
ಹ್ಞೂ
ನನಗೆ ಫೋಟೋ ರಿವೀಲ್ ಮಾಡೋಕ್ಕಂತ ಆಸೆ, ಮನೆಯವ್ರು ಹೆಂಗಿರ್ತಾರೋ ಗೊತ್ತಿರಲ್ಲ, ಅದಕ್ಕೆ ಮಾಡಿಲ್ಲ. ಅವ್ರನ್ನ ನೋಡಿಬಿಟ್ರೆ ನೀವು ಮೂರು ದಿವಸ ಮನೆಯಿಂದ ಈಚೆಗೆ ಬರಲ್ಲ, ಅವ್ರ ಫೋಟೋ ನೋಡ್ಬಿಟ್ರೆ.
ಅಷ್ಟು ಭಯಂಕರನಾ?
ಭಯಂಕರವಾಗಿದ್ದಾರೆ. ಆಮೇಲೆ ಈಗ ಅದನ್ನು ಭಾನುವಾರ ನಾನು ಡೇಟ್ ಕೊಟ್ಟಿದ್ದೀನಿ, ಯಾರನ್ನೂ ಬರೋಕ್ಕೆ ಬಿಡಲ್ಲ, ಮನೆಗೆ ಯಾರನ್ನು ಬರ್ತಾವ್ರಂತ ಅದಕ್ಕೆ ಮುಂಚೆ ಅದು ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ನಾನು ಈ ಬೆಂಗಳೂರು ಬಿಟ್ಟಿದ್ದೀನಿ ಅಂತ ಅದು ಗೊತ್ತಾಗುತ್ತೆ.
ಓಕೆ. ಹ್ಞೂ
ನಾನು ಬರೋದು ಕೂಡ ಹೇಳ್ಬಾರ್ದು ಅಂತ ಹೇಳಿದ್ದೀನಿ.
ಹ್ಞೂ
ತುಂಬ ಕ್ರಿಟಿಕಲ್ಲು. ನೀವು ಯಾವ ಪೂಜೆಗೂ ಬಗ್ಗಲ್ಲ, ಸ್ನಾನ ಐದು ದಿವಸ ಸ್ನಾನ ಮಾಡಲ್ಲ, ರೂಮಿಂದ ಈಚೆ ಬರಲ್ಲ, ಊಟ ಕೊಡಬೇಕು, ಊಟ ಮಾಡ್ಕೊಳ್ಳೋದು ಬರೋಂಥ ಒಳಗೊಂಡು ಹಿಂಸೆ ಮಾಡಿ ಸ್ನಾನ ಮಾಡಿಸ್ಬೇಕು.
ಸೂಪರ್. ಹ್ಞೂ
ಎಮ್ ಎ ಗ್ರ್ಯಾಜುಯೇಟ್, ಮದುವೆ ಆಗಿ ಯಜಮಾನರು ಬಿಟ್ಬಿಟ್ಟವ್ರೆ. ಈ ಪರಿಸ್ಥಿತಿಲಿ ಯಾರಿರ್ತಾರೆ ಜೊತೇಲಿ?
ಹ್ಞೂ
ಎಲ್ಲೆಲ್ಲೋ ಸ್ವಾಮೀಜಿಗಳು, ಪೂಜೆಗಳು, ಬಂಧಗಳು, ಅವರು ಲಕ್ಷಾಂತರ ರೂಪಾಯಿ ಪಾಪ ಖರ್ಚು ಮಾಡಿದ್ದಾರೆ.
ಹ್ಞೂ
ನಿಮಾನ್ಸ್ ಹಾಸ್ಪಿಟ್ಲಲ್ಲೂ ಕೂಡ ಎರಡು ತಿಂಗಳು ಅಡ್ಮಿಟ್ ಮಾಡಿದ್ದಾರೆ. ಆ ಕೇಸ್ನ ನಾನು ಇವತ್ತು ಭಾನುವಾರ ಹ್ಯಾಂಡ್ಲ್ ಮಾಡೋಕ್ಕೆ ಡೇಟ್ ಕೊಟ್ಟಿದ್ದೀನಿ, ಅಮಾವಾಸ್ಯೆ ಮುಗಿದೋಗ್ಲಿ ಅಂತ.
ತೊಗೊಂಡಿದ್ದೆ, ಅಟೆಂಡ್ ಮಾಡ್ತಾಯಿದ್ದೆ.
ಯಾಕಂದರೆ ಇವೆಲ್ಲ ಗೊತ್ತಾಗಲ್ಲ ಸರ್. ಯಾಕಂದರೆ ಆತ್ಮಗಳು ಮನುಷ್ಯನ ಬಂದು ಯಾವ ರೀತಿ ತೊಂದರೆಗಳು ಕೊಡ್ತವೆ, ಹೆಂಗೆ ಕೊಡ್ತವೆ, ಯಾವ ರೀತಿ ಕ್ಯಾಪ್ಚರ್ ಮಾಡ್ತವೆ, ಅದಕ್ಕೆ ಜನ ಅವ್ರನ್ನ ಕಾವಲು ಕಾಯ್ದಂಗೆ ಕಾಯಬೇಕು. ಏನು ಮಾಡ್ಕೊಂಬಿಡ್ತಾರೋ, ಸೂಸೈಡ್ಗೆ ಬಿಟ್ಟರೆ ಹ್ಯಾಂಗೆ ಮಾಡ್ಕೊಂಬಿಡ್ತವೆ, ಇಲ್ಲ ಅಂದರೆ ಮೆಂಟ್ಲ್ ಥರ ಆಡ್ತಾರೆ, ಅಕ್ಕಪಕ್ಕದವ್ರ ಹತ್ರನೂ ಬೇಜಾರು, ಅವಮಾನ,
ಸೂಸೈಡ್ಗಳು ಇವೆಲ್ಲ ತೊಂದರೆ. ಹ್ಞೂ ಹ್ಞೂ
ಭಾಳಷ್ಟು ಈ ಥರ ಕೇಸ್ಗಳು ನಾವು ನೋಡ್ತಾ ಕೆಲವು ಎಕ್ಸ್ಪೋಸ್ ಆಗಿರಲ್ಲ. ಎಕ್ಸ್ಪೋಸ್ ಆಗೋದಕ್ಕಿಂತ ಮುಂಚೆ ನಾನು ಹೇಳ್ದಂಗೆ ತೊಂಬತ್ತೇಳು ಪರ್ಸೆಂಟ್ ತೊಂಬತ್ತೇಳು ಪರ್ಸೆಂಟ್ ಜನಕ್ಕೆ ಇದಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಕೆಲವು ಮೇಲೆ ಬಂದಿರ್ತದೆ, ಕೆಲವು ಮೇಲೆ ಬಂದಿರಲ್ಲ. ಬಂದಿಲ್ಲ ಅಂದ ತಕ್ಷಣ ಲಾಸ್ ಆಗೋದು, ಕಳ್ಕೊಳ್ಳೋದು, ಮಾಡೋದು ಪ್ರತಿಯೊಂದು ನಿಮ್ಮ ಜೀವನದಲ್ಲಿ ನಡೀತಾನೇ ಇರ್ತದೆ. ಆವಾಗ ನೀವು ಹುಷಾರಾಗ್ಬಿಡ್ಬೇಕು.
ಓಕೆ. ಅಂದರೆ ಈಗ ನೀವು ನಾವು ಸಬ್ಜೆಕ್ಟ್ ಏನಂದರೆ ಈಗ ಆತ್ಮಗಳು ಕೂಡ ಸಂಸಾರ ಮಾಡ್ತವೆ ಮನುಷ್ಯರ ಜೊತೆಯಲ್ಲಿ ಅನ್ನೋದನ್ನು ಮೇಯ್ನಾಗಿ ಇದು ಸತ್ಯ ಅಂತ ಆಯಿತು.
ಮುಲಾಜಿಲ್ಲದೆ ಮುಲಾಜಿಲ್ಲದೆ.
ಈಗ ನಿಮ್ಮ ಒಂದು ಅನುಭವದಲ್ಲಿ ನೀವು ಕೆಲವೊಂದು ಹ್ಯಾಂಡಲ್ ಮಾಡಿರೋ ಕೇಸುಗಳಲ್ಲಿ ಇದು ಸ ಸ ಐತೆ, ನಿಜ ಐತೆ, ನಡೀತಾ ಇದೆ.
ಹೌದು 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 ಹೌದು
ಕೆಲವ್ರಿಗೆ ಯಾರು ವೀಕ್ ಮೈಂಡ್ ಇರ್ತಾರೆ ಅಂಥವ್ರಿಗೆ ಇದು ಎಫೆಕ್ಟ್ ಆಗೈತೆ.
ಹೌದು. ನಿಮ್ಮ ಲಾಸ್ಟು ಥರ್ಡ್ ಎಪಿಸೋಡಲ್ಲಿ ಹೇಳಿದ್ದೀನಿ.
ಹ್ಞೂ ಬಟ್ ಆದರೂ ಕೂಡ ಇದ್ರ ಬಗ್ಗೆ ಇದು ಇನ್ನೂ ಕರೆಕ್ಟಾಗಿ ಸತ್ಯ ಇದೆಯಾ ಇಲ್ಲ ಅನ್ನೋದು ಇನ್ನೂ ಕನ್ಫ್ಯೂಸ್ ಇದೆ ಕೆಲವ್ರಿಗೆ.
ಹೌದು
ಹಾಗಾಗಿ ಒಂದಷ್ಟು ಇನ್ನೊಂದು ಅದ್ರ ಬಗ್ಗೆ ಮಾತಾಡಿ ಕ್ಲಿಯರಿಟಿ ಕೊಡೋಕ್ಕೋಸ್ಕರ ಇದು ಮಾತಾಡ್ಸಿದ್ದು. ಬಟ್ ನಿಮ್ಮ ಅನುಭವದ ಪ್ರಕಾರ ಇದು ಸತ್ಯ.
ಹೌದು, ಖಂಡಿತವಾಗ್ಲೂ. ಯಾಕಂದರೆ ನಾವು ಲೈವಲ್ಲಿ ನೋಡಿರೋದ್ರಿಂದ, ನಾವು ಮಾತಾಡಿರೋದ್ರಿಂದ ಇವತ್ತೂ ಪಾಪ ಸಿಂಗಲ್ಲಾಗೇ ಇದ್ದಾರೆ, ಮ್ಯಾರೇಜ್ ಆಗಿಲ್ಲ,
ಸೊ ಹ್ಞೂ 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 ಹ್ಞೂ
ಯಾರ ಜೊತೆ ಸ್ಪ ಇದಿಲ್ಲ, ಮಾತುಕತೆ ಇಲ್ಲ, ಊಟ ಆಯಿತು, ತಿಂಡಿ ಆಯಿತು, ಅವರಾಯಿತು.
ಹ್ಞೂ ಹ್ಞೂ
ರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಬೆಳಗಿನ ಜಾವ ಎರಡು ಗಂಟೆ ಮೂರು ಗಂಟೆ ತನಕ ಮಾತಾಡ್ತಿರ್ತಾರೆ.
ಹ್ಞೂ
ಯಾರ ಹತ್ರ ಮಾತಾಡ್ತಾರೆ?
ಒಬ್ಬರೇ ಮಾತಾಡ್ತಾರೆ.
ಒಬ್ಬರೇ ಮಾತಾಡ್ತಿರ್ತಾರೆ.
ಹ್ಞೂ ಹ್ಞೂ
ನಾವಿದೆಲ್ಲ ಯಾವ ಥರ ತಿಳ್ಕೊತೀರಾ?
ಹ್ಞೂ
ಜನ ನೋಡಿದವ್ರು ಏನಂತಾರೆ, ಯಾರೋ ಮೆಂಟ್ಲಾಗ್ಬಿಟ್ಟಿದ್ದಾರೆ, ಮೆಂಟ್ಲ್ ಹಾಸ್ಪಿಟ್ಲಿಗೆ ಸೇರ್ಬೇಕಂದ್ರೆ ನಮಗೆ ಗೊತ್ತು ಅದೇನಂತ.
ಹ್ಞೂ ಸೊ ವೀಕ್ಷಕರೇ, ಇದೊಂದು ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬರೋಣ ಅಂತೇಳಿ ವಿಚಾರ ಮಾತಾಡಿದ್ದು. ಸೊ ಇಲ್ಲಿ ಆತ್ಮಗಳು ಕೂಡ ಮನುಷ್ಯರ ಜೊತೆ ಸಂಸಾರ ಮಾಡ್ತವೆ, ಇದು ಸತ್ಯ ಐತೆ ಅನ್ನೋದನ್ನು bhagavan sir prove with evidence ಸಮೇತ ಅವರು ಹ್ಯಾಂಡಲ್ ಮಾಡಿರೋದ್ರಿಂದ. ಬಟ್ ಅವೆಲ್ಲ ನಿಮಗೆ ತೋರಿಸಿಲ್ಲ, ಬಟ್ ಆ ವಿಚಾರ ಹೇಳಿದ್ದಾರೆ. ನೆಕ್ಸ್ಟ್ ಬೇರೆ ಇನ್ನೊಂದಷ್ಟು ವಿಚಾರಗಳು ಅವ್ರ ಹತ್ರ ಮಾತಾಡೋದಿದೆ. ನೆಕ್ಸ್ಟ್ ಎಪಿಸೋಡ್ ಮಿಸ್ ಮಾಡಿದೆ ನೋಡಿ. ನಮಸ್ಕಾರ ವೀಕ್ಷಕರೇ.